Koo Koo T V.
Anju ಮಾರ್ಕೆಟಲ್ಲಿ ಅವಳ ಅಂಗಡಿಯಲ್ಲಿ ಕೂತು ರಾಖಿನ ಮಾರ್ತಾ ಇದ್ಲು. ಆಗ ಆ ಊರಿನ ವ್ಯಕ್ತಿ ಅಂಜು ಹತ್ರ ಬಂದು ಹೇಳ್ತಾನೆ,
ನನಗೊಂದು ರಾಖಿ ಬೇಕು ಅಂಜು. ಒಂದು ರಾಖಿಗೆ ಬೆಲೆ ಎಷ್ಟಾಗುತ್ತೆ?
ರಾಖಿಗೆ ಯಾವತ್ತೂ ಬೆಲೆ ಕಟ್ಬಾರ್ದು ಅಣ್ಣ, ಅದು ಬೆಲೆ ಕಟ್ಟಕ್ಕಾಗ್ದೇ ಇರೋವಂಥದ್ದು. ಅಂಜು ಮಾತನ್ನ ಕೇಳಿ ಆತ ನಗೋದಕ್ಕೆ ಶುರು ಮಾಡ್ತಾನೆ.
ಅಂಗಡಿಯಲ್ಲಿ ಕೂತ್ಕೊಂಡು ಜಾಸ್ತಿ ಭಾಷಣ ಕೊಡೋ ಅವಶ್ಯಕತೆ ಏನಿಲ್ಲ ಅಂಜು. ನಿನ್ನ ಈ ಭಾಷಣ ನಿನ್ನ ಅಂಗಡಿನ ಹಾಳು ಮಾಡ್ಬಿಡುತ್ತೆ. ಈ ಪ್ರಪಂಚದಲ್ಲಿ ಪ್ರತಿ ವಸ್ತುಗೂ ಬೆಲೆ ಇರುತ್ತೆ.
ನಾನು ಹಾಗೆ ಸುಮ್ನೆ ನಿಮಗ್ ಹೇಳ್ತಾ ಇದ್ದೆ.
ಅಲ್ಲ, ನೀನ್ ಹೇಗ್ ಹೇಳ್ತಿದ್ದೆ ಅಂದ್ರೆ ಏನೋ ನೀನು ತುಂಬಾ ಜನ ಅಣ್ಣಂದ್ರಿಗೆ ರಾಖಿ ಕಟ್ತೀಯ ಅನ್ನೋ ಹಾಗೆ. ಅಯ್ಯೋ, ಎಲ್ರಿಗೂ ಗೊತ್ತು ನಿನ್ಗೆ ಯಾವ್ದೇ ಅಣ್ಣ ಇಲ್ಲ ಅಂತ.
ಅದನ್ನ ಹೇಳಿ ಆತ ಅಂಜು ಮಾತ್ಗೆ ನಗ್ತಾ ಅಲ್ಲಿಂದ ಹೊರಟೋಗ್ತಾನೆ. ಸಂಜೆ ಅಂಜು ಬೇಜಾರ್ ಮಾಡ್ಕೊಂಡು ತನ್ ಮನೆಗ್ ಹೋಗ್ತಾಳೆ. ಮನೆಗ್ ಹೋಗಿ ತನ್ನ ಅಮ್ಮನ್ಗ್ ಹೇಳ್ತಾಳೆ, ಅಮ್ಮ, ಪ್ರತಿ ವರ್ಷ ರಕ್ಷಾಬಂಧನ ಬರೋಕು ಮುಂಚೆ ನನಗೂ ಒಂದ್ ಆಸೆ ಇರುತ್ತೆ, ನನಗೂ ಒಬ್ಬ ಅಣ್ಣ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಅವನ್ಗೆ ನಾನು ರಾಖಿ ಕಟ್ತಿದ್ದೆ. ಅದನ್ನೆಲ್ಲ ಬಿಟ್ಟಾಕು, ಇವಾಗ್ ನೀನ್ ಹೇಳು ಎಷ್ಟು ಸಂಪಾದನೆ ಮಾಡ್ದೆ? ಇವತ್ ಬರೀ ಇನ್ನೂರು ರೂಪಾಯಿ ಆಯ್ತು ಅಮ್ಮ. ಅಂಜು ಮಾತ್ಗಳನ್ನ ಕೇಳಿ ಕೌಸಲ್ಯ ಬೇಜಾರಿನಿಂದ ಅಂಜುಗೆ, ಮಗ್ಳೇ, ನಿನಗ್ ಗೊತ್ತಿದೆ ಅಲ್ವಾ ನಾನು ಮುಖ್ಯಸ್ಥರಿಂದ ಸಾಲ ತಗೊಂಡು ಆ ರಾಖಿ ಅಂಗಡಿನ ಓಪನ್ ಮಾಡಿದೀನಿ ಅಂತ. ಅವ್ರು ನನಗೆ ದುಡ್ಡು ಕೊಡೋ ಮುಂಚೆ ಒಂದ್ ಮಾತ್ ಹೇಳಿದ್ರು, ಈ ದುಡ್ಡನ್ನೆಲ್ಲ ನಾನು ರಕ್ಷಾಬಂಧನ ಮುಗಿಯೋ ಅಷ್ಟ್ರೊಳಗೆ ವಾಪಸ್ ಕೊಡ್ತೀನಿ ಅಂತ, ಅದು ಕೂಡ ಬಡ್ಡಿ ಜೊತೆಗೆ. ಅಮ್ಮ, ಈಗಿನ ಕಾಲದಲ್ಲಿ ಆರ್ಟಿಫಿಷಿಯಲ್ ಮತ್ತೆ ಬ್ರ್ಯಾಂಡೆಡ್ ರಾಖಿಗಳೇ ಜನರು ತಗೊಳ್ಳೋದು, ಮತ್ತೆ ಕೈಯಲ್ಲಿ ಮಾಡಿರೋ ರಾಖಿಗಳನ್ನ ಈಗಿನ ಕಾಲದಲ್ಲಿ ಯಾರೂ ತಗೊಳ್ಳೋದಿಲ್ಲ. ಆದ್ರೂ ನೀವು ಚಿಂತೆ ಮಾಡ್ಬೇಡಿ, ನಾಳೆಯಿಂದ ನಾನು ಮನೆ ಮನೆಗೆ ಹೋಗಿ ರಾಖಿಗಳನ್ನ ಮಾರ್ತೀನಿ. ನನಗ್ ವಿಶ್ವಾಸ ಇದೆ ನಾವು ರಾಖಿಗಳನ್ನ ಮಾರ್ತೀವಿ ಅಂತ. ಮಾರನೇ ದಿನ ಅಂಜು ಮನೆ ಮನೆಗ್ ಹೋಗಿ ರಾಖಿಗಳನ್ನ ಮಾರೋದಕ್ಕೆ ಶುರು ಮಾಡಿದ್ಲು. ಆದ್ರೆ ಅಂಜು ಇಂದ ರಾಖಿನ ಯಾರೂ ಖರೀದಿ ಮಾಡ್ಲಿಲ್ಲ. ಅಂಜು ಬೇಜಾರ್ ಮಾಡ್ಕೊಂಡು ತಾನ್ ಮುಂಚೆ ಇದ್ದ ಅಂಗಡಿಗೆ ಬಂದ್ ಕೂತ್ಲು. ಆಗೊಬ್ಬ ಹಿರಿಯ ಹೆಂಗ್ಸು ಅಂಜು ಅಂಗಡಿ ಹತ್ರ ಬಂದು ಹೇಳಿದ್ಲು, ಏನಾಯ್ತು, ಯಾಕ್ ನೀನ್ ಅಷ್ಟೊಂದ್ ಬೇಜಾರ್ ಮಾಡ್ಕೊಂಡ್ ಕೂತ್ಕೊಂಡಿದೀಯಾ? ನಾನ್ ಅನ್ಕೊಂಡೆ ಮನೆ ಮನೆಗ್ ಹೋಗಿ ರಾಖಿ ಮಾರ್ಬೋದು ಅಂತ, ಸಾಯಂಕಾಲದೊಳಗಡೆ ಒಳ್ಳೆ ವ್ಯಾಪಾರ ಆಗತ್ತೆ ಅಂತ. ಆದ್ರೆ ನನ್ ತಾಯಿ ಕೈಯಾರೆ ಮಾಡಿರೋ ರಾಖಿನ ಯಾರೂ ಖರೀದಿ ಮಾಡ್ತಾ ಇಲ್ಲ. ನಾನು ಊರಿನ ಹೊರಗಡೆ ಕಾಡಿನಲ್ಲಿ ಗುಡಿಸ್ಲು ಕಟ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನಾಳೆನೇ ನೀನು ರಾಖಿನೆಲ್ಲ ತಗೊಂಡು ನಮ್ ಮನೆಗ್ ಬಾ, ನಾನ್ ನಿನ್ ಎಲ್ಲ ರಾಖಿಗಳ್ನ ಖರೀದಿ ಮಾಡ್ತೀನಿ. ಈ ಮಾತ್ಗಳನ್ನ ಕೇಳಿದ ಅಂಜುಗೆ ತುಂಬಾನೇ ಖುಷಿಯಾಗತ್ತೆ. ಅಲ್ಲಿಂದ ಸೀದಾ ತನ್ ಮನೆಗ್ ಹೋಗ್ತಾಳೆ. ಆಕೆಯ ತಾಯಿ ಬೇಜಾರಿನಲ್ಲಿ ಅಂಜುಗ್ ಹೇಳ್ತಾಳೆ, ಮಗ್ಳೇ, ನಿನ್ ಕೆಲ್ಸ ಮಾಡಿ ಸುಸ್ತಾಗಿರೋದು ನನಗ್ ಕಾಣಿಸ್ತಾ ಇದೆ. ಇವತ್ತು ಎಷ್ಟು ಸಂಪಾದನೆ ಆಯ್ತು? ಅಮ್ಮ, ಇವತ್ ನಾನ್ ಊರಿನ ಎಲ್ಲಾ ಕಡೆನೂ ಹೋಗಿ ಬಾಗ್ಲು ತಟ್ಟಿದೆ, ಆದ್ರೆ ಯಾರೂ ರಾಖಿ ಖರೀದಿ ಮಾಡ್ಲಿಲ್ಲ. ಅಂಜು ಮಾತ್ಗಳನ್ನ ಕೇಳ್ತಾ ಇದ್ದ ಕೌಸಲ್ಯ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ನೀನು ಶಾಲೆಗೋಗೋ ವಯಸ್ಸಲ್ಲಿದೀಯ, ಆದ್ರೆ ನೀನ್ ನೋಡಿದ್ರೆ ಮನೆ ಮನೆಗೋಗಿ ರಾಖಿ ಮಾರೋ ಪರಿಸ್ಥಿತಿಲಿದೀಯ. ಆ ದೇವ್ರು ನನಗೆ ಪರಿಸ್ಥಿತಿ ಕೊಡ್ಬಾರ್ದಾಗಿತ್ತು. ನಿನ್ಗೊಬ್ಬ ಅಣ್ಣ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆಗ ಮನೆಯ ಮುಖ್ಯಸ್ಥರು ಆತನ ಸ್ನೇಹಿತ ಬಿರ್ಜು ಜೊತೆ ಆಕೆಯ ಮನೆಗ್ ಬರ್ತಾನೆ.
ಕೌಸಲ್ಯ, ನೀನ್ ಮರ್ತಿದ್ಯಾ ಅನ್ಸುತ್ತೆ. ಇವತ್ ನೀನ್ ನನಗೆ ನನ್ನ ದುಡ್ಡು ಕೊಡ್ಬೇಕಾಗಿತ್ತು, ಅದು ಬಡ್ಡಿ ಸೇರಿಸ್ಬಿಟ್ಟು.
ಮುಖ್ಯಸ್ಥ್ರೆ, ನಾನ್ ನಿಮ್ಮಿಂದ ಸಾಲ ತಗೊಂಡಿದ್ದೀನಿ. ಆ ದುಡ್ಡುಗಳನ್ನ ತಗೊಂಡ್ ನಾನು ನನ್ ಮಗಳು ರಾಖಿಗಳನ್ನ ತಯಾರಿಸಿದ್ವಿ. ತುಂಬಾನೇ ಕಷ್ಟಪಟ್ವಿ. ನಾನ್ ಅನ್ಕೊಂಡೆ ರಕ್ಷಾಬಂಧನ ಬರೋ ಅಷ್ಟ್ರಲ್ಲಿ ಎಲ್ಲ ರಾಖಿಗಳು ವ್ಯಾಪಾರ ಆಗತ್ತೆ ಅಂತ, ಹಾಗೆ ನಮ್ಗೂ ದುಡ್ಡು ಉಳಿಯುತ್ತೆ ಅನ್ಕೊಂಡೆ. ಆದ್ರೆ ಈ ವರ್ಷ ಒಂದ್ ರಾಖಿ ಕೂಡ ವ್ಯಾಪಾರ ಆಗ್ಲಿಲ್ಲ.
ನಿನ್ನ ಮಗಳಿಂದ ಯಾರು ರಾಖಿ ಖರೀದಿ ಮಾಡ್ತಾರೆ ಕೌಸಲ್ಯ? ನಿನ್ನ ಮಗಳು ಬಜಾರ್ನಲ್ಲಿ ರಾಖಿ ಕಡಿಮೆ ಮಾರ್ತಾಳೆ, ಭಾಷಣ ದೊಡ್ಡದಾಗ್ ಮಾಡ್ತಾಳೆ. ಅದನ್ ಕಟ್ಕೊಂಡು ನಾನು ಏನು ಮಾಡಕ್ಕಾಗಲ್ಲ. ನನಗೆ ನನ್ನ ದುಡ್ಡು ಬೇಕಷ್ಟೇ.
ಮುಖ್ಯಸ್ಥರೇ, ನನ್ನನ್ನ ನಂಬಿ. ನಾವೀಗ ಮಾಡ್ತಿರೋ ಸಂಪಾದನೆಲಿ ನಮ್ಗೆ ಹೊಟ್ಟೆಗೆ ಊಟ ಕೂಡ ಸಿಗ್ತಾ ಇಲ್ಲ.
ಪರವಾಗಿಲ್ಲ ಬಿಡು, ನೀನ್ ಯಾವ ರಾಖಿಗಳನ್ನ ತಯಾರಿಸಿದ್ಯೋ ನಾನು ಅದನ್ನೆಲ್ಲ ತಗೊಂಡು ಹೋಗಿ ನನ್ನ ಸಾಲ ತೀರಿಸ್ಕೋತೀನಿ.
ಇದನ್ನೆಲ್ಲ ಕೇಳಿದ ಮುಖ್ಯಸ್ಥರು ಬಿರ್ಜು ಕಡೆ ತಿರುಗಿ,
ಏನ್ ನೋಡ್ತಾ ಇದೀಯಾ? ಕೌಸಲ್ಯ ಮನೇಲಿ ಎಷ್ಟೆಲ್ಲ ರಾಖಿ ಇದೆಯೋ ಅದನ್ನೆಲ್ಲ ಎತ್ಕೊಂಡ್ಬಿಡು.
ಬಿರ್ಜು ಎಲ್ಲ ರಾಖಿಗಳನ್ನ ತನ್ನ ಕೈಯಲ್ಲಿ ಎತ್ಕೋತಾನೆ.
ನೋಡ್ ಕೌಸಲ್ಯ, ನಿನ್ನ ರಾಖಿಗಳನ್ನೆಲ್ಲ ಜಪ್ತಿ ಮಾಡಿ ನನ್ನ ಸಾಲ ಏನೋ ತೀರಿಸ್ಕೊಂಡ್ಬಿಡ್ತೀನಿ. ಆದ್ರೆ ಬಡ್ಡಿ ಇನ್ನೂ ಬಾಕಿ ಇದೆ. ನಿನ್ ಮಗಳು ಈಗ ಹೇಗೋ ದೊಡ್ಡೋಳಾಗಿದ್ದಾಳೆ, ಮತ್ತೆ ನನ್ನ ಬಾಮೈದ ಚಂದು ಕೂಡ ಮದ್ವೆ ಆಗೋದಕ್ಕೆ ಯೋಗ್ಯನಾಗಿದ್ದಾನೆ. ಒಂದ್ ವೇಳೆ ರಕ್ಷಾಬಂಧನಕ್ಕೂ ಎರಡು ದಿನಕ್ಕೂ ಮುಂಚೆ ನನ್ನ ಬಡ್ಡಿ ನನಗೆ ಸಿಗ್ಲಿಲ್ಲ ಅಂದ್ರೆ ನಾನ್ ನಿನ್ನ ಮಗಳು ಅಂಜುನ ಎತ್ತಾಕೊಂಡು ಹೋಗ್ಬಿಡ್ತೀನಿ, ಮತ್ತೆ ನನ್ನ ಬಾಮೈದ ಚಂದು ಕೊಟ್ಬಿಟ್ಟು ಮದ್ವೆ ಮಾಡ್ಬಿಡ್ತೀನಿ.
ಇಡೀ ಊರಿಗೆ ಗೊತ್ತಿದೆ ಅಲ್ವಾ ನಿಮ್ಮಳಿಯ ತುಂಬಾನೇ ಕುಡಿತಾನೆ ಅಂತ, ಹಾಗೆ ಎಷ್ಟು ಕೆಟ್ಟ ಮನುಷ್ಯ ಅಂತ.
ಒಂದ್ ವೇಳೆ ನೀನು ಹಾಗಾಗ್ಬಾರ್ದು ಅನ್ಕೊಂಡಿದ್ರೆ ರಕ್ಷಾಬಂಧನಕ್ಕೂ ಮುಂಚೆ ನನ್ನ ಬಡ್ಡಿನ ಕೊಟ್ಬಿಡು.
ಅಷ್ಟನ್ನ ಹೇಳಿ ಬಿರ್ಜು ಮತ್ತೆ ಮುಖ್ಯಸ್ಥರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಬಿರ್ಜು ಕೈಯಲ್ಲಿ ರಾಖಿಯ ಬುಟ್ಟಿ ಇರುತ್ತೆ. ಮಾರನೇ ದಿನ ಅಂಜು ಊರಿಂದ ದೂರ ಬಂದು ಒಂದು ಮರದ ಕೆಳಗಡೆ ನಿಂತು ಅಳ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಒಂದು ಹಿರಿಯ ಹೆಂಗ್ಸು ಅವಳ ಹತ್ರ ಬರ್ತಾಳೆ. ಬೆಳಿಗ್ಗೆಯಿಂದನೇ ನಿನಗೋಸ್ಕರ ಕಾಯ್ತಾ ಇದ್ದೆ, ಮತ್ತೆ ನೀನು ರಾಖಿಗಳನ್ನ ತಗೊಂಡು ನಮ್ ಮನೆಗ್ ಬರ್ಲೇ ಇಲ್ಲ. ಅಂಜು ನಡೆದ ಎಲ್ಲ ಘಟನೆಗಳನ್ನ ಹೇಳ್ತಾಳೆ. ನಾನು ಮತ್ತೆ ನನ್ ತಾಯಿ ನಿನ್ನೆಯಿಂದ ಏನೂ ತಿಂದಿಲ್ಲ. ಹಾಗೆ ಮುಖ್ಯಸ್ಥರು ಎಚ್ಚರಿಕೆ ಕೊಟ್ರು. ನನಗೇನ್ ಮಾಡ್ಲಿ?
ಬಾ, ನನ್ ಜೊತೆ ನಮ್ ಮನೆಗ್ ಹೋಗೋಣ ಬಾ. ನಾನ್ ನಿನಗೆ ಏನೋ ತೋರಿಸ್ಬೇಕು, ಹಾಗೆ ನಿನಗೊಂದ್ ಮಾತ್ ಹೇಳೋದಿದೆ ನಾನು. ಅಂಜು ಆ ಹೆಂಗ್ಸ್ ಜೊತೆ ಹೋಗ್ತಾಳೆ. ಆಕೆ ಮನೆಗ್ ತಲುಪ್ತಿದ್ದ ಹಾಗೆ ಒಂದ್ ರಾಖಿನ ತಗೊಂಡು ಅಂಜು ಕೈಲ್ ಕೊಟ್ಟು ಹೇಳ್ತಾಳೆ, ಇದೇನಂತ ಗೊತ್ತಾ ನಿನಗೆ? ಇದು ರಾಖಿ ಅಲ್ವಾ? ಇದು ಸಾಧಾರಣ ರಾಖಿ ಅಲ್ಲ, ಇದೊಂದು ಜಾದುವಿನ ರಾಖಿ ಇದು. ಈ ರಾಖಿ ಒಳಗಡೆ ಒಂದು ಸುಂದರವಾದ ಊರ್ ಕಾಣ್ಸುತ್ತೆ. ಅದು ರಾಖಿಯ ಊರಾಗಿರುತ್ತೆ. ಅದ್ರಲ್ಲಿ ಒಂದ್ರ ಮೇಲೊಂದು ತುಂಬಾ ಮುಖ್ಯವಾದ ಬೆಲೆ ಬಾಳುವಂತ ವಸ್ತುಗಳ್ ಸಿಗತ್ತೆ, ಅದು ಕೂಡ ಉಚಿತವಾಗಿ. ಅಷ್ಟೇ ಅಲ್ಲ, ರಾಖಿಯ ಊರಿನಲ್ಲಿ ರಾಖಿಯ ಸ್ಪರ್ಧೆ ಕೂಡ ನಡೆಯತ್ತೆ. ಯಾವುದೇ ಹುಡುಗಿ ರಾಖಿ ಸ್ಪರ್ಧೆಯಲ್ಲಿ ಗೆಲ್ತಾಳೋ ಅವಳಿಗೊಬ್ಬ ಅಣ್ಣ ಸಿಗ್ತಾನೆ. ಈ ಮಾತ್ಗಳನ್ನೆಲ್ಲ ಕೇಳ್ತಾ ಇದ್ದ ಅಂಜುಗೆ ಮನ್ಸಲ್ಲಿ ವಿಶ್ವಾಸ ಮತ್ತು ನಂಬಿಕೆ ಹುಟ್ಟುತ್ತೆ. ನನ್ಗಿದನ್ ಕೊಟ್ಟು ಏನಾದ್ರೂ ತಮಾಷೆಗಿದನ್ನೆಲ್ಲ ಹೇಳ್ತಿದ್ದೀರಾ? ಮತ್ತೆ ಈ ರಾಖಿಯ ಜಾದುವಿನ ಬಗ್ಗೆ ನಿಮ್ಗೆ ಇಷ್ಟೆಲ್ಲ ಹೇಗ್ ಗೊತ್ತು? ಯಾಕಂದ್ರೆ ಆ ಊರಿನಲ್ಲಿ ಮುಖ್ಯಸ್ಥರು ಮನುಷ್ಯರಲ್ಲ, ಹೇಳ್ಬೇಕಂದ್ರೆ ಒಂದು ಹೆಂಗ್ಸು. ಮತ್ತೆ ಆ ಊರಿನ ಮುಖ್ಯಸ್ಥರು ನಾನೇ. ಈಗ ನೀನು ಆ ರಾಖಿನ ಹಿಡ್ಕೊಂಡ್ ಜೋರಾಗಿ ಒತ್ತು, ಹಾಗೆ ನಿನ್ ಕಣ್ಗಳನ್ನ ಮುಚ್ಚು. ಯಾವಾಗ ನೀನು ನಿನ್ ಕಣ್ಗಳನ್ನ ತೆರಿತೀಯೋ ಆ ಜಾದುವಿನ ಊರಲ್ಲಿ ನೀನು ಕಾಣಿಸ್ಕೋತೀಯ. ಅವಳ್ ಕಣ್ಬಿಟ್ ನೋಡ್ದಾಗ ಜಾದುವಿನ ರಾಖಿಯ ಊರಲ್ಲಿ ಕಾಣಿಸ್ಕೋತಾಳೆ. ಅಲ್ಲಿ ರಾಖಿಯ ಒಂದು ದೊಡ್ಡ ದೊಡ್ಡ ಅಂಗಡಿಗಳೇ ತೆರೆದಿದ್ವು. ಆಗ ಅಂಜುವಿನ ಕಿವಿಗೆ ಒಂದು ಧ್ವನಿ ಕೇಳಿಸ್ತು.
ಅಯ್ಯೋ ಅಣ್ಣ, ಯಾರಿದ್ದೀರಾ ರಾಖಿಯ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವಂತವ್ರು?
ಅಂಜು ನೋಡ್ದಾಗ ಅಲ್ಲಿ ಒಬ್ಬ ರಾಖಿ ಅಂಗಡಿಯಲ್ಲಿ ರಾಖಿನ ಮಾರ್ತಾ ನಿಂತಿದ್ದ, ಹಾಗೆ ಜೋರಾಗ್ ಕೂಗ್ತಿದ್ದ. ಅಂಜು ಕೂಡ್ಲೆ ಅಂಗಡಿ ಹತ್ರ ಹೋಗಿ ಅಂಗಡಿಯವನ್ನ ಕೇಳ್ತಾಳೆ, ಇದು ಜಾದೂ ಇರೋ ರಾಖಿಯ ಊರ ಇದು?
ಹಾ, ಇದೇ ಜಾದುವಿನ ರಾಖಿಯ ಊರು.
ನಾನು ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ಬೇಕು. ಆವಾಗ ಅಂಜುವಿನ ಮುಂದೆ ಮೂರ್ ರಾಖಿನ ಇಡ್ತಾನೆ. ಒಂದ್ ರಾಖಿ ಚಿನ್ನದಿಂದ ಮಾಡಿರೋದಾಗಿರುತ್ತೆ, ಇನ್ನೊಂದು ಬೆಳ್ಳಿ, ಇನ್ನೊಂದ್ ರಾಖಿ ಸಾಮಾನ್ಯವಾಗಿತ್ತು. ಅಂಗಡಿಯವನು ಅಂಜುನ ಕೇಳ್ತಾನೆ,
ನಿನಗಿದ್ರಲ್ಲಿ ಯಾವ ರಾಖಿ ಕಂಡ್ರೆ ಇಷ್ಟ ಆಯ್ತು?
ಅಂಜು ಸಾಧಾರಣ ರಾಖಿ ಮೇಲೆ ಕೈ ಇಟ್ಟು ಹೇಳ್ತಾಳೆ, ರಾಖಿಗೆ ಬೆಲೆ ಅನ್ನೋದೇನೂ ಇರಲ್ಲ.
ನೀನಂತೂ ಸ್ಪರ್ಧೆಯಲ್ಲಿ ಗೆದ್ದುಬಿಟ್ಟೆ.
ಅಂಗಡಿಯವನು ಅಷ್ಟ್ ಹೇಳೋ ಅಷ್ಟ್ರಲ್ಲಿ ಒಂದು ಬೆಳಕು ಆಕೆ ಮುಂದೆ ಬರುತ್ತೆ. ಒಂದು ಸುಂದರವಾದ ಹುಡುಗ ಅಲ್ಲಿ ಪ್ರಕಾಶಗೊಳ್ತಾನೆ. ಆತ ಅಂಜು ಕಡೆ ನೋಡಿ ಹೇಳ್ತಾನೆ,
ನನ್ನ ಹೆಸರು ಮೋಹನ್ ಅಂತ, ಮತ್ತೆ ನಾನ್ ನಿನ್ನ ಅಣ್ಣ.
ನೀನ್ ನಿಜವಾಗ್ಲೂ ನನ್ನ ಅಣ್ಣನೇನಾ? ಅಣ್ಣ ತಂಗಿಯ ಎಲ್ಲಾ ಕರ್ತವ್ಯಗಳನ್ನ ನಿಭಾಯಿಸ್ಬೇಕು.
ನಾನು ವಾಸ್ತವದಲ್ಲಿ ನಿನ್ನ ಅಣ್ಣನೇ, ಒಬ್ಬ ಜಾದುವಿನ ಅಣ್ಣ. ಈಗ ಹೇಳು ನನ್ ತಂಗಿ, ನಿನ್ಗೇನ್ ಬೇಕು?
ಅಂಜು ಮೋಹನ್ಗೆ ತನ್ ಎಲ್ಲಾ ಕಷ್ಟಗಳ್ನ ಹೇಳ್ಕೋತಾಳೆ. ಇಂಥ ಪರಿಸ್ಥಿತಿಲಿ ನನ್ನ ಅಣ್ಣನೇ ಇದಕ್ಕೆ ಪರಿಹಾರ ಹುಡುಕ್ಬೇಕಾಗತ್ತೆ. ಅಂಜು ಅಲ್ಲಿಂದ ತುಂಬಾ ರಾಖಿಗಳ್ನ ತಗೊಂಡು ಮೋಹನ್ ಜೊತೆ ಅವಳೂರ್ಗೆ ವಾಪಸ್ ಬರ್ತಾಳೆ. ತನ್ ತಾಯಿಗೆ ನಡೆದ ಎಲ್ಲಾ ಘಟನೆಗಳ್ ಬಗ್ಗೆ ಹೇಳ್ತಾಳೆ. ಅಮ್ಮ, ಇವ್ ನಮ್ಮಣ್ಣ.
ಅಮ್ಮ, ಅಂಜು ಸರಿಯಾಗೇ ಹೇಳ್ತಾ ಇದ್ದಾಳೆ.
ಮೋಹನ್ ಅಂಜುನ ಕರ್ಕೊಂಡು ಆ ಊರಿನ ಬಜಾರ್ಗೆ ಬರ್ತಾನೆ. ಅಲ್ಲಿದ್ದ ಸುಂದರವಾದ ರಾಖಿಗಳ್ನ ನೋಡ್ತಾ ಸ್ವಲ್ಪ ಹೊತ್ತಲ್ಲೇ ಜನ ಎಲ್ಲ ತುಂಬೋದಕ್ಕೆ ಶುರು ಆಗ್ತಾರೆ. ಸ್ವಲ್ಪ ಸಮಯದಲ್ಲೇ ಎಲ್ಲ ರಾಖಿಗಳು ಖಾಲಿ ಆಗತ್ತೆ. ಮೋಹನ್ ಅಂಜು ಜೊತೆ ಮನೆಗ್ ಬರ್ತಾನೆ.
ಈ ದುಡ್ಡಿಟ್ಕೊಳ್ಳಿ ಅಮ್ಮ, ನೀವು ಚಿಂತೆ ಮಾಡೋ ಅವಶ್ಯಕತೆ ಏನೂ ಇಲ್ಲ.
ಅದಾದ ನಂತರ ರಾಖಿ ಮಾರೋದಕ್ಕೆ ಮೋಹನ್ ಪ್ರತಿದಿನ ಅಂಜು ಜೊತೆ ಬರ್ತಾ ಇರ್ತಾನೆ. ಇಡೀ ಊರಲ್ಲಿ ಅಂಜುವಿನ ರಾಖಿಗೆ ಒಂದು ಪ್ರಸಿದ್ಧವಾದ ಹೆಸರು ಉಳ್ಕೊಳ್ಳುತ್ತೆ. ಇದನ್ನೆಲ್ಲ ನೋಡಿ ಮುಖ್ಯಸ್ಥನ ಅಳಿಯ ಚಂದು ಮುಖ್ಯಸ್ಥರಿಗೆ ಹೇಳ್ತಾನೆ.
ಗೊತ್ತಾಗ್ತಿಲ್ಲ ಬಾಬಾ, ಅಂಜು ಜೊತೆ ಯಾವ ಹುಡ್ಗ ರಾಖಿ ಮಾರ್ತಾ ಇದ್ದಾನೆ ಅಂತ. ಅವಳು ರಾಖಿ ಸಖತ್ತಾಗಿ ಮಾರಾಟ ಆಗ್ತಾ ಇದೆ. ಹಾ, ಊರ್ ತುಂಬಾ ಇದೇ ವಿಷಯದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅವನು ಅಂಜು ಅಣ್ಣ ಅಂತೆ. ಇದ್ ಖಂಡಿತವಾಗ್ಲೂ ಸುಳ್ಳು. ಯಾಕಂದ್ರೆ ನನಗೆ ಗೊತ್ತಿದೆ ಕೌಸಲ್ಯಂಗೆ ಯಾವುದೇ ಮಗ ಇಲ್ವೇ ಇಲ್ಲ ಅಂತ. ಹೀಗೆ ಆಗ್ಬಿಟ್ರೆ ನಾನು ಅಂಜುನ ಮದ್ವೆ ಆಗೋ ಕನ್ಸು ಕನ್ಸಾಗೆ ಉಳಿದ್ಬಿಡುತ್ತೆ. ಏನ್ ಮಾಡೋದ್ ಬಾವಾ? ಚಿಂತೆ ಮಾಡ್ಬೇಡ ಚಂದು, ನಾನ್ ನಿನ್ಗೋಸ್ಕರನೇ ಈ ಜಾಲ ಹೂಡಿದ್ದು. ಇಲ್ಲಾಂದ್ರೆ ನೀನೇ ಅನ್ಕೊಂಡಿದ್ದೆ ನಾನು ಕೌಸಲ್ಯಗೆ ದುಡ್ಡು ಸುಮ್ನೆ ಕೊಟ್ಬಿಡ್ತೀನಾ? ಬಾ ನನ್ ಜೊತೆ.
ಮುಖ್ಯಸ್ಥ ಅವನಳಿಯ ಚಂದುನ ಕರ್ಕೊಂಡು ಸೀದಾ ಕೌಸಲ್ಯ ಇದ್ದ ಮನೆಗೆ ಬರ್ತಾನೆ. ಮೋಹನ್ ಅಂಜು ಜೊತೆ ಮಾತಾಡ್ತಾ ನಿಂತಿರ್ತಾನೆ. ಮುಖ್ಯಸ್ಥ ಕೋಪದಿಂದ ಕೌಸಲ್ಯ ಜೊತೆ ಮಾತಾಡಕ್ ಶುರು ಮಾಡ್ತಾನೆ.
ನನಗ್ ಗೊತ್ತಿದೆ ಕೌಸಲ್ಯ, ಇದೆಲ್ಲ ನಿಂದೆ ಕಿತಾಪತಿ ಅಂತ. ಯಾರ ಹುಡ್ಗ ಇಡೀ ಊರ್ನಲ್ಲಿ ನಿನ್ನ ಮಗ ಮತ್ತೆ ಅಂಜು ಅಣ್ಣ ಅನ್ಕೊಂಡು ನಾಟಕ ಮಾಡ್ತಾ ಇದ್ದಾನಲ್ಲ.
ನೀ ನನ್ ಮಗ್ಳ ಬಗ್ಗೆ ಮರ್ತೋಗು, ಹೊರಟೋಗು ಇಲ್ಲಿಂದ ನೀನು.
ನಿನ್ನ ನೀನು ಏನ್ ಅನ್ಕೊಂಡಿದ್ಯಾ ಕೌಸಲ್ಯ? ಅಂಜು ಮದ್ವೆ ಚಂದು ಜೊತೆ ಹಾಗೆ ಆಗುತ್ತೆ. ನಾನು ನೋಡ್ತೀನಿ ಆ ಹುಡ್ಗ ಏನ್ ಮಾಡ್ತಾನೆ ಅಂತ.
ಆಗ ಮೋಹನ್ ಮುಖ್ಯಸ್ಥರು ಮುಂದೆ ಬಂದ್ ಹೇಳ್ತಾನೆ.
ಇಲ್ಲಿಂದ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇರಿ, ಇಲ್ಲ ಅಂದ್ರೆ ನೀನ್ ಏನಪ್ಪಾ ಮಾಡ್ತೀಯಾ?
ಇದ್ದಕ್ಕಿದ್ದ ಹಾಗೆ ಮೋಹನ್ ಕಣ್ಣಿಂದ ಒಂದು ಕೆಂಪು ಬಣ್ಣದ ಬೆಳಕು ಬರೋದಕ್ಕೆ ಶುರು ಆಗತ್ತೆ. ಇದು ನೋಡ್ತಾ ಇದ್ದ ಚಂದುಗೆ ಕಣ್ಣು ಕುರುಡಾಗತ್ತೆ.
ಬಾವಾ ಬಾವಾ, ನನ್ನ ಕಾಪಾಡಿ, ನನ್ಗೇನು ಕಾಣಿಸ್ತಾ ಇಲ್ಲ ಬಾವಾ. ನೋಡು ಮುಖ್ಯಸ್ಥ, ಇದೊಂದು ಚಿಕ್ಕ ಟ್ರೈಲರ್ ಅಷ್ಟೇ. ಇನ್ನು ಮುಂದೆನೂ ನೀನ್ ಇದೇ ತರ ಕೆಲಸ ಮಾಡ್ತಾ ಇದ್ರೆ ನನ್ನ ಕಣ್ಣಿಂದ ಕೆಂಪು ಬಣ್ಣದ ಕಿರಣಗಳ ಜೊತೆಗೆ ಬೆಂಕಿ ಕೂಡ ಬರ್ಬೋದು. ನನ್ನ ಕ್ಷಮಿಸ್ಬಿಡು, ನನ್ನ ಮತ್ತೆ ನನ್ನ ಬಾಬಾ ಇದನ್ನ ಕ್ಷಮಿಸ್ಬಿಡು. ಇಲ್ಲಿಂದ ಹೋಗೋದಕ್ ಬಿಡು. ನಾನ್ ನಿನಗೆ ಮಾತು ಕೊಡ್ತೀನಿ, ನಾನು ಯಾರಿಗೂ ಏನು ಕೂಡ ಹೇಳಲ್ಲ. ಒಂದು ಷರತ್ತಿನ ಮೇಲೆ ನಾನು ನಿಮ್ಮಿಬ್ಬರನ್ನು ಸರಿ ಮಾಡ್ತೀನಿ. ನೀವಿಬ್ರು ಈ ಕೂಡ್ಲೆ ಈಗಿಂದೀಗ್ಲೇ ಈ ಊರ್ನ ಬಿಟ್ಟು ಹೋಗ್ಬೇಕಾಗತ್ತೆ.
ನಾನ್ ತಯಾರಾಗಿದ್ದೀನಿ, ನಾನ್ ತಯಾರಾಗಿದ್ದೀನಿ. ಅಯ್ಯೋ, ಈ ಊರ್ ಬಿಟ್ಟು ಹೋಗೋದೇನೋ, ಬೇಕಿದ್ರೆ ದೇಶನೇ ಬಿಟ್ಟು ಹೋಗ್ಬಿಡ್ತೀನಿ.
ನಿಜ ಹೇಳ್ಬೇಕಂದ್ರೆ ಮುಖ್ಯಸ್ಥರು ಮತ್ತೆ ಅವ್ರ ಅಳಿಯ ತುಂಬಾನೇ ಭಯ ಪಟ್ಟಿದ್ರು. ಮೋಹನ್ ಅವ್ರನ್ನ ಸರಿಪಡಿಸ್ದ. ಅವ್ರಿಬ್ರು ತುಂಬಾನೇ ಭಯ ಪಟ್ಕೊಂಡು ರಾತ್ರೋರಾತ್ರಿ ಗಂಟು ಮುಟ್ಟೆ ಕಟ್ಕೊಂಡು ಊರಿಂದ ಹೋಗ್ಬಿಡ್ತಾರೆ. ಆಗ ರಕ್ಷಾಬಂಧನ ಬರುತ್ತೆ. ಅಂಜು ಮೋಹನ್ ಕೈಗೆ ರಾಖಿನ ಕಟ್ತಾಳೆ. ಆಮೇಲೆ ಹೇಳ್ತಾಳೆ, ನೀ ನಿಜವಾದ ಅಣ್ಣ ಅಂತ ನೀ ನನ್ಗೆ ಸಾಬೀತ್ ಮಾಡ್ಬಿಟ್ಟೆ. ಮೋಹನ್ ನಗ್ತಾನೆ. ಅಂಜು ಮತ್ತೆ ಕೌಸಲ್ಯಾಗೆ ಹೇಳ್ತಾನೆ,
ಈಗ ನಾನು ಹೊರಡೋ ಅಂತ ಸಮಯ ಆಗಿದೆ. ಆದ್ರೆ ನಾನು ಪ್ರತಿ ಸರಿ ರಕ್ಷಾಬಂಧನಕ್ಕೂ ಸ್ವಲ್ಪ ದಿನಕ್ಕೂ ಮುಂಚೆ ನಿಮ್ಮಿಬ್ಬರ ಹತ್ರಕ್ಕೆ ಖಂಡಿತವಾಗ್ಲೂ ಬರ್ತೀನಿ. ಮತ್ತೆ ಹಾ ಅಂಜು, ನಿನ್ಗೋಸ್ಕರ ಜಾದುವಿನ ರಾಖಿಯ ಊರಿನ ಬಾಗ್ಲು ಯಾವಾಗ್ಲೂ ಕೂಡ ತೆರೆದೇ ಇರುತ್ತೆ. ನಮ್ಮ ಮುಖ್ಯಸ್ಥ ನಿನಗೆ ಯಾವ ರಾಖಿ ಕೊಟ್ಟಿದ್ರೋ ಅದನ್ನ ತುಂಬಾ ಜೋಪಾನವಾಗಿಟ್ಕೋ.
ಅಷ್ಟನ್ನ ಹೇಳಿ ಮೋಹನ್ ಅಲ್ಲಿಂದ ಮಾಯ ಆಗೋಗ್ತಾನೆ. ಅಂಜು ತನ್ ತಾಯಿ ಜೊತೆ ಸುಖವಾದ ಜೀವನವನ್ನ ನಡೆಸ್ತಾಳೆ.
Koo Koo T V.